ಮನೆಯ ಸಮೀಪಕ್ಕೆ ಅಥವಾ ನಿಮ್ಮ ಅಂಗಳಕ್ಕೆ ಅಥವಾ ನಿಮ್ಮ ಛಾವಣಿಯ ಮೇಲೆ ಅಪರಿಚಿತ ಕೋತಿ ಎಲ್ಲಿಂದಲೋ ಬಂದು ಮತ್ತೆ ಮತ್ತೆ ಕಾಣಿಸಿಕೊಳ್ಳುತ್ತಿದ್ದರೆ, ಒಂದು ಬಾರಿ, ಎರಡು ಬಾರಿ, ಅನೇಕ ಬಾರಿ, ಇದು ಕೇವಲ ಒಂದು ಪ್ರಾಣಿಯ ಓಡಾಟವೇ ಅಥವಾ ಪ್ರಕೃತಿ ನಿಮಗೆ ಯಾವುದೋ ಆಳವಾದ ಸಂಕೇತವನ್ನು ಕಳುಹಿಸುತ್ತಿದೆ? ನಿಮ್ಮ ಮನೆಯ ಶಕ್ತಿಯಲ್ಲಿ ಯಾವುದಾದರೂ ಆಕರ್ಷಕ ಅಂಶವಿದೆ, ಅದನ್ನು ಆಕರ್ಷಿಸುತ್ತಿದೆ, ಅಥವಾ ನಿಮ್ಮ ಪಿತೃದೇವತೆಗಳು, ನಿಮ್ಮ ಪೂರ್ವಜರು ನಿಮ್ಮೊಂದಿಗೆ ಏನಾದರೂ ಹೇಳಲು ಬಯಸುತ್ತಿದ್ದಾರೆ? ಈ ರಹಸ್ಯವನ್ನು ನಿರ್ಲಕ್ಷಿಸಬೇಡಿ. ಈ ಸತ್ಯ 99% ಜನರಿಗೆ ತಿಳಿದಿರುವುದಿಲ್ಲ. ವಿಡಿಯೋ ಪೂರ್ತಿ ನೋಡಿ. ಅಪೂರ್ಣ ಜ್ಞಾನವು ಅಪಾಯಕಾರಿ. ಏಕೆಂದರೆ ನಿಮ್ಮ ಮನೆಯ ಬಳಿ ಬಂದು ಕೋತಿ ಈ ಕೆಲಸ ಮಾಡಿದರೆ ಅದು ಕೋಟಿಯಲ್ಲಿ ಒಬ್ಬರಿಗೆ ಮಾತ್ರ ಸಿಗುವ ರಾಜಯೋಗ. ಇದು ಸಾಮಾನ್ಯ ವಿಷಯವಲ್ಲ, ಸಾಕ್ಷಾತ್ ಹನುಮಂತನ ಪವಾಡ. ಆ ರಹಸ್ಯ ಏನು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ, ಮಿಸ್ ಮಾಡದೆ ನೋಡಿ. ಇಂದು ನಾನು ನಿಮಗೆ ಹೇಳಲು ಹೊರಟಿರುವ ವಿಷಯವು ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸಬಹುದು. ಇದು ಕೇವಲ ಒಂದು ಕೋತಿಯ ಕಥೆಯಲ್ಲ, ಇದು ನಿಮ್ಮ ಭವಿಷ್ಯ, ನಿಮ್ಮ ಮನೆಯ ಸುಖಶಾಂತಿ ಮತ್ತು ನಿಮ್ಮ ಕರ್ಮಗಳ ಅರ್ಥವಾಗಿರಬಹುದು. ಈ ಯಾತ್ರೆ ಮುಗಿಯುವವರೆಗೆ ನನ್ನೊಂದಿಗೆ ಇರಿ, ಏಕೆಂದರೆ ಇಂದು ನಿಮಗೆ ಸಿಗುವ ಜ್ಞಾನ ಅಮೂಲ್ಯವಾದದ್ದು. ಬನ್ನಿ, ಈ ರಹಸ್ಯದ ಪದರಗಳನ್ನು ಒಂದೊಂದಾಗಿ ತೆರೆಯಲು ಪ್ರಾರಂಭಿಸೋಣ. ನಮ್ಮ ಸುತ್ತಲಿನ ಜೀವನ, ಈ ಪ್ರಕೃತಿ, ಈ ವಿಶ್ವ ಎಲ್ಲವೂ ಒಂದಕ್ಕೊಂದು ಸಂಬಂಧಿಸಿವೆ. ಪ್ರತಿ ಘಟನೆಯ ಹಿಂದೆ ಯಾವುದೋ ಒಂದು ಕಾರಣ ಅಡಗಿರುತ್ತದೆ. ಸಾಮಾನ್ಯ ಮನುಷ್ಯರಾದ ನಾವು ನಮ್ಮ ದೈನಂದಿನ ಜೀವನದಲ್ಲಿ ಅಷ್ಟಾಗಿ ಮುಳುಗಿರುತ್ತೇವೆ, ಈ ಸಂಕೇತಗಳನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ನಾವು ತರ್ಕ ಮತ್ತು ವಿಜ್ಞಾನದ ಜಗತ್ತಿನಲ್ಲಿ ಬದುಕುತ್ತೇವೆ. ಅಲ್ಲಿ ಪ್ರತಿಯೊಂದು ವಿಷಯಕ್ಕೂ ಭೌತಿಕ ಆಧಾರ ಬೇಕು. ಆದರೆ ನಮ್ಮ ಕಣ್ಣಿಗೆ ಕಾಣದ ಮತ್ತೊಂದು ಜಗತ್ತು ಕೂಡ ಇದೆ. ಅದು ಶಕ್ತಿಯ ಜಗತ್ತು, ಸಂಕೇತಗಳ ಜಗತ್ತು, ಆಧ್ಯಾತ್ಮಿಕ ಜಗತ್ತು. ನಮ್ಮ ಪ್ರಾಚೀನ ಹಿಂದೂ ಧರ್ಮದಲ್ಲಿ, ನಮ್ಮ ಶಾಸ್ತ್ರಗಳಲ್ಲಿ ಈ ಜಗತ್ತಿನ ರಹಸ್ಯಗಳು ಶತಮಾನಗಳ ಹಿಂದೆಯೇ ಬಹಿರಂಗಗೊಂಡಿವೆ. ಈ ಆಧ್ಯಾತ್ಮಿಕ ಜಗತ್ತಿನಲ್ಲಿ ಒಂದು ಪ್ರಮುಖ ಭಾಗವೆಂದರೆ ನಮ್ಮ ಸುತ್ತಮುತ್ತಲಿನ ಜೀವಿಗಳು. ಹಸು, ನಾಯಿ, ಕಾಗೆ, ಇರುವೆ ಮತ್ತು ಕೋತಿ ಇವು ಕೇವಲ ಪ್ರಾಣಿಗಳಲ್ಲ, ಇವು ಸಂದೇಶವಾಹಕರು. ಇವು ಆ ಅದೃಶ್ಯ ಶಕ್ತಿಯ ದೂತರು. ಇವು ನಮಗೆ ಸಮಯಕ್ಕೆ ಅನುಗುಣವಾಗಿ ಬರಲಿರುವ ಒಳ್ಳೆಯ ಅಥವಾ ಕೆಟ್ಟ ಕಾಲದ ಬಗ್ಗೆ ಎಚ್ಚರಿಸುತ್ತವೆ. ಇಂದು ನಾವು ಕೋತಿಯ ಬಗ್ಗೆ ಮಾತನಾಡುತ್ತಿದ್ದೇವೆ. ಇದು ಅತ್ಯಂತ ಚುರುಕಾದ ಮತ್ತು ದೈವಿಕ ಸಂಪರ್ಕವಿರುವ ಜೀವಿಯಾಗಿದೆ. ಇದರ ಗ್ರಹಣ ಶಕ್ತಿಯು ಬಹಳ ತೀಕ್ಷ್ಣವಾಗಿದೆ. ಕೋತಿಗಳಿಗೆ ಭವಿಷ್ಯದಲ್ಲಿ ನಡೆಯಲಿರುವ ಘಟನೆಗಳ ಬಗ್ಗೆ ಮೊದಲೇ ಊಹಿಸುವ ಸಾಮರ್ಥ್ಯವಿದೆ. ಇದು ಸಕಾರಾತ್ಮಕ ಮತ್ತು ನಕಾರಾತ್ಮಕ ಶಕ್ತಿಗಳನ್ನು ತಕ್ಷಣವೇ ಗುರುತಿಸಬಲ್ಲದು. ಆದ್ದರಿಂದ ಒಂದು ಕೋತಿ ನಿಮ್ಮ ಮನೆಯ ಸಮೀಪ ತನ್ನ ಆಶ್ರಯವನ್ನಾಗಿ ಮಾಡಿಕೊಳ್ಳಲು ಪ್ರಯತ್ನಿಸಿದರೆ, ಮತ್ತೆ ಮತ್ತೆ ನಿಮ್ಮ ಅಂಗಳಕ್ಕೆ ಬಂದರೆ, ಅದನ್ನು ಕೇವಲ ಒಂದು ಸಂಯೋಗವೆಂದು ಭಾವಿಸಿ ಮರೆಯಬೇಡಿ. ಇದು ಒಂದು ಆಳವಾದ ಸಂಕೇತ, ಇದು ಒಂದು ಆಹ್ವಾನ. ನೀವು ನಿಲ್ಲಿಸಿ ಯೋಚಿಸಿ ಅರ್ಥ ಮಾಡಿಕೊಳ್ಳಬೇಕು. ಮೊದಲಿಗೆ ಕೋತಿಯ ಸಂಬಂಧ ಯಾವ ದೇವಶಕ್ತಿಯೊಂದಿಗೆ ಇದೆ ಎಂದು ಅರ್ಥ ಮಾಡಿಕೊಳ್ಳುವುದು ಮುಖ್ಯ.
ನಮ್ಮ ಧರ್ಮದಲ್ಲಿ ಕೋತಿಯನ್ನು ವಾನರವನ್ನು ಸ್ವತಃ ಭಗವಂತ ಹನುಮಂತನ ಸ್ವರೂಪವೆಂದು ಪರಿಗಣಿಸುತ್ತಾರೆ. ಅವನು ಶ್ರೀರಾಮನ ಪರಮ ಭಕ್ತ, ಶಕ್ತಿ, ಧೈರ್ಯ ಮತ್ತು ರಕ್ಷಣೆಯ ದೇವತೆ. ಅವನು ಭಕ್ತರ ಸಂಕಷ್ಟಗಳನ್ನು ನಿವಾರಿಸುತ್ತಾನೆ. ಯಾವ ಮನೆಯಲ್ಲಿ ಭಕ್ತಿ ಶ್ರದ್ಧೆ ಇರುತ್ತದೆಯೋ ಅಲ್ಲಿ ಒಂದು ಕೋತಿ ಬಂದು ಶಾಂತವಾಗಿ ಕುಳಿತರೆ, ಯಾರಿಗೂ ಹಾನಿ ಮಾಡದಿದ್ದರೆ ಅದು ಅತ್ಯಂತ ಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಇದರ ಅರ್ಥ ಸ್ವತಃ ಆಂಜನೇಯನ ಕೃಪೆ ಆ ಮನೆಯ ಮೇಲೆ ಇದೆ. ಆ ಕೋತಿಯು ಆ ಮನೆಯನ್ನು ದುಷ್ಟಶಕ್ತಿಗಳಿಂದ ರಕ್ಷಿಸಲು ಬಂದಿದೆ. ಅದು ಒಂದು ಪ್ರಹರಿಯಂತೆ ಇರುತ್ತದೆ. ದೈವ ಕೃಪೆಯಿಂದ ಕಳುಹಿಸಿದರಿಂದ ನಿಮ್ಮ ಮನೆಯಲ್ಲಿ ಕೋತಿ ಬಂದು ಶಾಂತವಾಗಿ ಕುಳಿತರೆ ಅದನ್ನು ಬೇದಿ ಓಡಿಸಬೇಡಿ. ಅದನ್ನು ಎಚ್ಚರಿಕೆಯಿಂದ ಗಮನಿಸಿ. ಅದು ಶಾಂತವಾಗಿದೆಯೇ? ಅದು ನಿಮ್ಮನ್ನು ನೋಡಿ ಮಮತೆಯ ಭಾವದಿಂದ ಇದೆಯೇ? ಹೌದು ಎಂದಾದರೆ ನಿಮ್ಮ ಮನೆ ದೈವಿಕ ರಕ್ಷಣೆಯಲ್ಲಿದೆ ಎಂದು ಅರ್ಥ. ಇದು ಒಂದು ಆಶೀರ್ವಾದ. ಆದರೆ ಕತೆ ಇಲ್ಲಿಗೆ ಮುಗಿಯುವುದಿಲ್ಲ. ಇದು ರಹಸ್ಯದ ಒಂದು ಆಯಾಮ ಮಾತ್ರ. ಕೋತಿಯ ಸಂಬಂಧ ಕೇವಲ ಹನುಮಂತನೊಂದಿಗೆ ಮಾತ್ರವಲ್ಲದೆ ನಮ್ಮ ದೈನಂದಿನ ಆಗುಹೋಗುಗಳೊಂದಿಗೂ ಇದೆ. ಆದರೆ ಇಲ್ಲಿ ಒಂದು ದೊಡ್ಡ ವೈರುಧ್ಯವಿದೆ, ಒಂದು ದೊಡ್ಡ ರಹಸ್ಯವಿದೆ. ಅದನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಅವಶ್ಯಕ. ಸಾಮಾನ್ಯವಾಗಿ ರಾಮನವಮಿ ಅಥವಾ ಹನುಮ ಜಯಂತಿಯ ದಿನದಂದು ಕೋತಿ ನಿಮ್ಮ ಮನೆಗೆ ಪ್ರವೇಶಿಸಿದರೆ ಅದನ್ನು ಬಹಳ ಶುಭ ಎಂದು ಭಾವಿಸಲಾಗುತ್ತದೆ. ಅದು ದೈವಿಕ ಆಶೀರ್ವಾದದ ಸಂಕೇತ. ಆ ದಿನ ಕೋತಿ ಕಾಣಿಸಿಕೊಳ್ಳುವುದು ಸಾಕ್ಷಾತ್ ಸಂಕಟ ನಿವಾರಣೆ ಮತ್ತು ಭಾಗ್ಯದ ಆಗಮನವನ್ನು ಸೂಚಿಸುತ್ತದೆ. ಆದರೆ ಇಲ್ಲಿ ಒಂದು ದೊಡ್ಡ ಆದರೆ ಇದೆ. ಅದೇ ಕೋತಿ ನಿಮ್ಮ ಮನೆಯಲ್ಲಿ ಪ್ರತಿದಿನ ಬಂದು ನಿಮ್ಮ ಮನೆಯಿಂದ ಆಹಾರವನ್ನು ಕಸಿದುಕೊಂಡರೆ ಅಥವಾ ಅಡುಗೆ ಮನೆಯಲ್ಲಿಟ್ಟಿರುವ ಆಹಾರವನ್ನು ನಾಶ ಮಾಡಿ ಕೊಳಕು ಮಾಡಿದರೆ ಅದು ಅಶುಭ ಎಂದು ಪರಿಗಣಿಸಲಾಗುತ್ತದೆ. ಇದು ಅಶಾಂತಿ ಮತ್ತು ನಷ್ಟದ ಸಂಕೇತವಾಗಿರಬಹುದು. ಇದರ ಅರ್ಥ ನಿಮ್ಮ ಮನೆಯ ಸಕಾರಾತ್ಮಕ ಶಕ್ತಿ ಮತ್ತು ಸಮೃದ್ಧಿ ಕ್ಷೀಣಿಸುತ್ತಿದೆ. ಕೋತಿ ಬಂದು ನಿಮ್ಮ ಆಹಾರವನ್ನು ಹಾಳು ಮಾಡಿದಂತೆಯೇ ನಿಮ್ಮ ಆದಾಯ ಮತ್ತು ನಿಮ್ಮ ಕಷ್ಟಪಟ್ಟು ಗಳಿಸಿದ ಹಣ ವ್ಯರ್ಥ ವಿಷಯಗಳಲ್ಲಿ ಖರ್ಚಾಗುತ್ತದೆ. ಅನಾರೋಗ್ಯಗಳ ಮೇಲೆ, ವ್ಯರ್ಥ ವಿವಾದಗಳಲ್ಲಿ ಅಥವಾ ಯಾವುವೇ ಮೋಸದಿಂದಾಗಿ ನಿಮ್ಮ ಧನ ನೀರಾಗಿ ಹರಿದು ಹೋಗುತ್ತದೆ. ನೀವು ಯೋಚಿಸುತ್ತಿರಬಹುದು, ಇದು ಎಂಥ ವೈರುಧ್ಯ! ಒಂದು ಕಡೆ ಕೋತಿ ಹನುಮಂತನ ಪ್ರತೀಕ, ಇನ್ನೊಂದು ಕಡೆ ಅಶಾಂತಿಗೆ. ಈ ರಹಸ್ಯವನ್ನು ಹೇಗೆ ಅರ್ಥ ಮಾಡಿಕೊಳ್ಳಬೇಕು? ಅರ್ಥ ಮಾಡಿಕೊಳ್ಳಲು ಪ್ರಮುಖವಾದದ್ದು ಕೋತಿಯ ನಡವಳಿಕೆ ಮತ್ತು ಅದು ಬಂದ ಸಮಯ. ಕೋತಿ ನಿಮ್ಮ ಮನೆಯ ಅಂಗಳದವರೆಗೆ ಬಂದು ಹೊರಗೆ ಶಾಂತವಾಗಿ ಕುಳಿತರೆ ಅದು ಶುಭ. ಅದು ಹೊರಗಿನ ನಕಾರಾತ್ಮಕ ಶಕ್ತಿಯನ್ನು ನಿಮ್ಮ ಮನೆಗೆ ಪ್ರವೇಶಿಸದಂತೆ ತಡೆಯುತ್ತದೆ. ಅದು ಒಂದು ಕವಚದಂತೆ ಕೆಲಸ ಮಾಡುತ್ತದೆ. ಆದರೆ ಅದು ಮನೆಗೆ ನುಗ್ಗಿ, ವಿಶೇಷವಾಗಿ ಅಡುಗೆ ಮನೆಗೆ ಹೋಗಿ ಗಲಾಟೆ ಮಾಡಿ ಆಹಾರವನ್ನು ಹಾಳು ಮಾಡಿದರೆ ಅದು ಒಂದು ಎಚ್ಚರಿಕೆ. ಇದು ನಿಮ್ಮ ಮನೆಯಲ್ಲಿ ವಾಸ್ತು ದೋಷವಿದೆ ಅಥವಾ ನಿಮ್ಮ ಕರ್ಮಗಳಲ್ಲಿ ಏನು ತಪ್ಪು ನಡೆಯುತ್ತಿದೆ, ಇದರಿಂದಾಗಿ ದೈವಾನುಗ್ರಹ ನಿಮ್ಮಿಂದ ದೂರವಾಗುತ್ತಿದೆ. ಈಗ ಒಂದು ವಿಷಯದ ಬಗ್ಗೆ ಮಾತನಾಡೋಣ. ಅದು ನಿಮ್ಮ ಮನಸ್ಸಿನಲ್ಲಿ ಒಂದು ಸಂಚಲನವನ್ನು ಉಂಟು ಮಾಡಬಹುದು. ಕೋತಿಯ ಸಂಬಂಧ ಕೇವಲ ದೇವರುಗಳೊಂದಿಗೆ ಮಾತ್ರವಲ್ಲದೆ ನಮ್ಮ ಪಿತೃದೇವತೆಗಳೊಂದಿಗೆ, ಅಂದರೆ ನಮ್ಮ ಪೂರ್ವಜರ ಆತ್ಮಗಳೊಂದಿಗೂ ಇದೆ.
ನಮ್ಮ ಶಾಸ್ತ್ರಗಳು ಹೇಳುತ್ತವೆ, ನಮ್ಮ ಪೂರ್ವಜರು ನಮ್ಮೊಂದಿಗೆ ಏನಾದರೂ ಹೇಳಲು ಬಯಸುತ್ತಾಗ ಅಥವಾ ಅವರು ಅತೃಪ್ತರಾದಾಗ ಅವರು ಯಾವುದೋ ಒಂದು ಜೀವಿಯ ಮೂಲಕ ನಮ್ಮ ಬಳಿಗೆ ಬರಲು ಪ್ರಯತ್ನಿಸುತ್ತಾರೆ. ಈ ಕೋತಿಯನ್ನು ಭಯಬೇಡಿ, ಅದಕ್ಕೆ ಗೌರವದಿಂದ ಆಹಾರ ಮತ್ತು ನೀರು ನೀಡಿ. ಹೀಗೆ ಮಾಡುವುದರಿಂದ ನಿಮ್ಮ ಪಿತೃದೇವತೆಗಳ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಮತ್ತು ಅವರು ನಿಮಗೆ ಸಂಪೂರ್ಣ ಆಶೀರ್ವಾದವನ್ನು ನೀಡುತ್ತಾರೆ. ಅವರ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ಬರುತ್ತಿರುವ ಅನೇಕ ಅಡೆತಡೆಗಳು ನಿವಾರಣೆಯಾಗುತ್ತವೆ. ಇದು ಒಂದು ವ್ಯವಹಾರ, ಇದನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಮುಖ್ಯ. ನಮ್ಮ ಪೂರ್ವಜರಿಗೆ ನಾವು ಕೊಡುವ ಪ್ರತಿಯೊಂದು 1000 ಪಟ್ಟು ಹೆಚ್ಚಾಗಿ ನಮ್ಮ ಬಳಿಗೆ ಮರಳಿ ಬರುತ್ತದೆ. ಈಗ ನಾವು ಈ ರಹಸ್ಯವನ್ನು ಇನ್ನಷ್ಟು ಆಳವಾಗಿ ತೆಗೆದುಕೊಂಡು ಹೋಗೋಣ ಮತ್ತು ಕೋತಿಯ ಬಣ್ಣದ ಬಗ್ಗೆ ಮಾತನಾಡೋಣ. ಪ್ರತಿಯೊಂದು ಬಣ್ಣದ ಕೋತಿ ತನ್ನದೇ ಆದ ಸಂಕೇತವನ್ನು ಹೊಂದಿದೆ. ನಿಮ್ಮ ಮನೆಯಲ್ಲಿ ಒಂದು ಕಪ್ಪು ಕೋತಿ ಮುಸುವ ಮತ್ತೆ ಮತ್ತೆ ಬರುತ್ತಿದ್ದರೆ ಅನೇಕ ಜನರು ಭಯಪಡುತ್ತಾರೆ. ಕಪ್ಪು ಕೋತಿಯನ್ನು ಅಶುಭ, ತಂತ್ರಮಂತ್ರ ಮತ್ತು ನಕಾರಾತ್ಮಕ ಶಕ್ತಿಗಳೊಂದಿಗೆ ಸಂಬಂಧಿಸುತ್ತಾರೆ. ಇದನ್ನು ಶನಿ ಮತ್ತು ರಾಹು ಮುಂತಾದ ಗ್ರಹಗಳ ಪ್ರತೀಕವೆಂದು ಸಹ ಪರಿಗಣಿಸಲಾಗುತ್ತದೆ. ಈ ನಂಬಿಕೆ ಸ್ವಲ್ಪ ಮಟ್ಟಿಗೆ ನಿಜ ಕೂಡ. ಕಪ್ಪು ಕೋತಿ ಮತ್ತೆ ಮತ್ತೆ ಮನೆಗೆ ಬರುವುದು ನಿಮ್ಮ ಮನೆಯ ಮೇಲೆ ಯಾರೋ ದೃಷ್ಟಿ ಇಟ್ಟಿದ್ದಾರೆ ಅಥವಾ ಯಾವುದೋ ನಕಾರಾತ್ಮಕ ಶಕ್ತಿ ನಿಮ್ಮ ಮನೆಗೆ ಪ್ರವೇಶಿಸಲು ಪ್ರಯತ್ನಿಸುತ್ತಿದೆ ಎಂದು ಸೂಚಿಸುತ್ತದೆ. ಇದು ಮುಂಬರುವ ಯಾವುದೇ ಬಿಕ್ಕಟ್ಟು, ಅನಾರೋಗ್ಯ ಮತ್ತು ಹಣದ ನಷ್ಟದ ಸೂಚನೆ. ಆದರೆ ಇಲ್ಲಿಯೂ ಮತ್ತೊಂದು ಆಯಾಮವಿದೆ. ತಂತ್ರಶಾಸ್ತ್ರದಲ್ಲಿ ಕಪ್ಪು ಕೋತಿಯನ್ನು ಬಹಳ ಶಕ್ತಿಶಾಲಿ ಎಂದು ಪರಿಗಣಿಸಲಾಗುತ್ತದೆ. ಇದು ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಳ್ಳುವ ಅದ್ಭುತ ಸಾಮರ್ಥ್ಯವಿದೆ. ಆ ಕಪ್ಪು ಕೋತಿ ನಿಮಗೆ ಬರಲಿರುವ ದೊಡ್ಡ ಬಿಕ್ಕಟ್ಟಿನಿಂದ ರಕ್ಷಿಸಲು ಬಂದಿರಬಹುದು. ಅದು ನಿಮ್ಮ ಮನೆಯ ನಕಾರಾತ್ಮಕತೆಯನ್ನು ತನ್ನ ಮೇಲೆ ತೆಗೆದುಕೊಳ್ಳುತ್ತಿರಬಹುದು. ಇದರಿಂದ ನೀವು ಮತ್ತು ನಿಮ್ಮ ಕುಟುಂಬ ಸುರಕ್ಷಿತವಾಗಿರುತ್ತೀರಿ. ಅದು ಅದೃಶ್ಯ ಕವಚದಂತೆ ನಿಮ್ಮನ್ನು ರಕ್ಷಿಸುತ್ತಿರಬಹುದು. ಹಾಗಾಗಿ ಕಪ್ಪು ಕೋತಿ ಬರುವುದು ಶುಭವೋ ಅಶುಭವೋ ಎಂದು ಹೇಗೆ ತಿಳಿಯಬೇಕು? ಇದಕ್ಕೆ ಉತ್ತರವು ಅದರ ನಡವಳಿಕೆಯಲ್ಲಿದೆ. ಕಪ್ಪು ಕೋತಿ ಮನೆಗೆ ಬಂದು ಜಗಳವಾಡಿದರೆ, ಭಯಾನಕ ಶಬ್ದಗಳನ್ನು ಮಾಡಿದರೆ ಅಥವಾ ನಿಮ್ಮ ಮೇಲೆ ಹಲ್ಲೆ ಮಾಡಲು ಬಂದರೆ ಅದು ಖಂಡಿತವಾಗಿಯೂ ಅಶುಭ ಸಂಕೇತವಾಗಿದೆ. ನೀವು ಜಾಗರೂಕರಾಗಿರಬೇಕು. ನಿಮ್ಮ ಇಷ್ಟ ದೇವತೆಯ ಪೂಜೆಯನ್ನು ಹೆಚ್ಚಿಸಬೇಕು. ಹನುಮಾನ್ ಚಾಲಿಸ ಪಠಣ ಅಥವಾ ಮಹಾಮೃತ್ಯುಂಜಯ ಮಂತ್ರ ಜಪ ಇಂತಹ ಸಂದರ್ಭಗಳಲ್ಲಿ ಬಹಳ ಪ್ರಯೋಜನಕಾರಿಯಾಗಿದೆ. ಆದರೆ ಅದೇ ಕಪ್ಪು ಕೋತಿ ಮನೆಗೆ ಬಂದು ನಿಶ್ಶಬ್ದವಾಗಿ ಒಂದು ಮೂಲೆಯಲ್ಲಿ ಕುಳಿತರೆ, ಶಾಂತವಾಗಿದ್ದರೆ, ಯಾರಿಗೂ ಹಾನಿ ಮಾಡದಿದ್ದರೆ ಅದು ನಿಮ್ಮ ರಕ್ಷಕ ಎಂದು ಗ್ರಹಿಸಿ. ಅದು ಶನಿದೇವನ ಸಂದೇಶವನ್ನು ತಂದಿದೆ. ಅವನು ನಿಮ್ಮನ್ನು ರಕ್ಷಿಸುತ್ತಿದ್ದಾನೆ. ಆದರೆ ನೀವು ನ್ಯಾಯ ಮತ್ತು ಧರ್ಮದ ಮಾರ್ಗದಲ್ಲಿ ನಡೆಯಬೇಕು. ಇಂತಹ ಕೋತಿಗೆ ಆಹಾರವನ್ನು ತಪ್ಪದೇ ನೀಡಬೇಕು. ಇದು ಶನಿ ಮತ್ತು ರಾಹುವಿನ ದುಷ್ಪರಿಣಾಮಗಳನ್ನು ಶಾಂತಗೊಳಿಸಲು ಒಂದು ಅದ್ಭುತ ಉಪಾಯವಾಗಿದೆ. ಹಾಗಾದರೆ ಈಗ ಬಿಳಿ ಕೋತಿಯ ಬಗ್ಗೆ ಮಾತನಾಡೋಣ. ಬಿಳಿ ಬಣ್ಣವನ್ನು ಪವಿತ್ರತೆ, ಶಾಂತಿ ಮತ್ತು ಸಕಾರಾತ್ಮಕತೆಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ನಿಮ್ಮ ಮನೆಯಲ್ಲಿ ಸಂಪೂರ್ಣ ಬಿಳಿ ಕೋತಿಯ ಆಗಮನವು ಅತ್ಯಂತ ಶುಭ ಸಂಕೇತವಾಗಿದೆ. ಇದು ಸಾಕ್ಷಾತ್ ದೈವಾನುಗ್ರಹ.
ಇದು ನಿಮ್ಮ ಜೀವನದಲ್ಲಿ ನಕಾರಾತ್ಮಕತೆಯ ಹಂತವು ಕೊನೆಗೊಳ್ಳಲಿದೆ ಎಂದು ಸೂಚಿಸುತ್ತದೆ. ನಿಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಲೆಸುತ್ತದೆ. ನಿಂತು ಹೋದ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ಮನೆಯಲ್ಲಿ ಯಾರಾದರೂ ದೀರ್ಘಕಾಲದಿಂದ ಅನಾರೋಗ್ಯದಿಂದ ಬಳಲುತ್ತಿದ್ದರೆ ಅವರ ಆರೋಗ್ಯದಲ್ಲಿ ಸುಧಾರಣೆ ಕಂಡುಬರಬಹುದು. ಬಿಳಿಕೋತಿಯ ಆಗಮನವು ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯ ಹರಿವನ್ನು ಹೆಚ್ಚಿಸುತ್ತದೆ ಮತ್ತು ಇದು ಮದುವೆಯಂತಹ ಶುಭ ಕಾರ್ಯಗಳು ನಡೆಯುವ ಸಂಕೇತವಾಗಿದೆ. ಇದನ್ನು ಎಂದಿಗೂ ಮನೆಯಿಂದ ಹೊರಹಾಕಬಾರದು, ಬದಲಾಗಿ ಗೌರವದಿಂದ ನೋಡಿಕೊಳ್ಳಬೇಕು. ನಿಮ್ಮ ಮನೆಯಲ್ಲಿ ಸಾಮಾನ್ಯ ಕಂದು ಬಣ್ಣದ ಕೋತಿ ಬಂದರೆ ಇದು ಮಿಶ್ರ ಸಂಕೇತವಾಗಿದೆ. ಇದು ಜೀವನದಲ್ಲಿ ಬರಲಿರುವ ಏರಿಳಿತಗಳನ್ನು ಸೂಚಿಸುತ್ತದೆ. ಇದರ ಅರ್ಥ ಮುಂಬರುವ ಸಮಯದಲ್ಲಿ ಕೆಲವು ಒಳ್ಳೆಯ ಸುದ್ದಿಗಳು ಸಹ ಬರುತ್ತವೆ ಮತ್ತು ಕೆಲವು ಸವಾಲುಗಳನ್ನು ಸಹ ಎದುರಿಸಬೇಕಾಗುತ್ತದೆ. ಇದು ನಿಮ್ಮನ್ನು ಎಚ್ಚರಿಸುತ್ತದೆ. ಜೀವನವು ಸರಳ ರೇಖೆಯಲ್ಲಿ ಸಾಗುವುದಿಲ್ಲ. ಆದ್ದರಿಂದ ಪ್ರತಿ ಪರಿಸ್ಥಿತಿಗೂ ಸಿದ್ಧರಾಗಿರಿ. ಮತ್ತೊಂದು ಬಹಳ ಮುಖ್ಯವಾದ ಸಂಕೇತದ ಬಗ್ಗೆ ಗಮನ ಹರಿಸಬೇಕು. ಅದು ಕೋತಿಯ ವಿಚಿತ್ರ ಕೂಗು. ನಿಮ್ಮ ಮನೆಯ ಸುತ್ತ ಅಥವಾ ಮನೆಗೆ ನುಗ್ಗಿ ಒಂದು ಕೋತಿ ಜೋರಾಗಿ ಬಹಳ ಬಹಳ ಕರುಣಾಜನಕವಾಗಿ ಕೂಗುತ್ತಿದ್ದರೆ, ಅಂದರೆ ಅಳುತ್ತಿದ್ದರೆ, ಅದು ಬಹಳ ಗಂಭೀರವಾದ ಮತ್ತು ಅಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಕೋತಿಯ ಈ ರೀತಿಯ ಕೂಗು ಆ ಮನೆಯ ಸದಸ್ಯರಲ್ಲಿ ಯಾರಿಗಾದರೂ ಬರಲಿರುವ ಭಾರಿ ಸಂಕಷ್ಟವನ್ನು ಸೂಚಿಸುತ್ತದೆ ಎಂದು ಹೇಳಲಾಗುತ್ತದೆ. ಇದು ಯಾವುದೇ ಅಹಿತಕರ ಘಟನೆ, ಆರೋಗ್ಯ ಸಂಬಂಧಿತ ತೀವ್ರ ಸಮಸ್ಯೆ ಅಥವಾ ದೊಡ್ಡ ಅನಾಹುತದ ಮುನ್ಸೂಚನೆಯಾಗಿರಬಹುದು. ಕೋತಿಗಳ ಗ್ರಹಣ ಶಕ್ತಿಯು ಬಹಳ ಶಕ್ತಿಶಾಲಿಯಾಗಿದ್ದು ಅದು ಬರಲಿರುವ ದುರದೃಷ್ಟವನ್ನು ಮೊದಲೇ ಗ್ರಹಿಸಿ ತನ್ನ ಕೂಗಿನ ಮೂಲಕ ನಮ್ಮನ್ನು ಎಚ್ಚರಿಸುತ್ತದೆ. ಇಂತಹ ಸಂದರ್ಭದಲ್ಲಿ ಮನಸ್ಸನ್ನು ಶಾಂತವಾಗಿಟ್ಟುಕೊಂಡು ದೇವರ ಶರಣು ಹೋಗಬೇಕು ಮತ್ತು ಕುಟುಂಬದ ರಕ್ಷಣೆಗಾಗಿ ಪ್ರಾರ್ಥಿಸಬೇಕು. ಇದಕ್ಕೆ ವಿರುದ್ಧವಾಗಿ ಒಂದು ತಾರಿ ಕೋತಿ ನಿಮ್ಮ ಮನೆಗೆ ಬಂದು ಅಥವಾ ಅಂಗಳದಲ್ಲಿ ಮರಿಗೆ ಜನ್ಮ ನೀಡಿದರೆ ಅದು ಸೌಭಾಗ್ಯದ ಉತ್ತುಂಗ ಸಂಕೇತವಾಗಿದೆ. ಇದಕ್ಕಿಂತ ಶುಭ ಇನ್ನೊಂದಿಲ್ಲ. ಇದರ ಅರ್ಥ ನಿಮ್ಮ ಮನೆಯ ಶಕ್ತಿಯು ತುಂಬಾ ಸಕಾರಾತ್ಮಕ ಮತ್ತು ಪವಿತ್ರವಾಗಿದೆ. ಆ ಜೀವಿಯು ತನ್ನ ಮರಿಗಳಿಗೆ ಜನ್ಮ ನೀಡಲು ನಿಮ್ಮ ಮನೆಯನ್ನು ಅತ್ಯಂತ ಸುರಕ್ಷಿತ ಸ್ಥಳವೆಂದು ಆರಿಸಿಕೊಂಡಿದೆ.